ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ಸಮಯದಲ್ಲಿ ನಾವು ದೇವರ ಪ್ರೀತಿಯಲ್ಲಿ ನೆಲೆಯಾಗಿದ್ದೇವೆ. ಆ ದೇವರ ಪ್ರೀತಿಯ ನೆಲೆ ನಮ್ಮನ್ನು ಆತ್ಮಿಕ ದಾಹದೊಂದಿಗೆ ಕರೆದುಕೊಂಡು ಹೋಗ್ತಾ ಇದೆ. ಆತ್ಮಿಕ ದಾಹದಲ್ಲಿ ನಮ್ಮನ್ನ ಒಂದಾಗಿಸುತ್ತಾ ಇದೆ. ಹೌದು ನನ್ನ ಸಹೋದರನೇ, ಸಹೋದರಿಯೇ, ನೀ ಚಿಂತಿಸುವಂತಹ ಸಮಯವಾಗಿದೆ. ಈ ಸಮಯ ನೀನು ಚಿಂತಿಸುವಂತಹ ಸಮಯವಾಗಿದೆ. ಪ್ರಿಯರೇ, ನಾವು ಈ ಲೋಕದಲ್ಲಿ ಜೀವಿಸ್ತಾ ಇದ್ದೇವೆ. ಈ ಲೋಕದಲ್ಲಿ ಸರ್ವ ಜನರೊಂದಿಗೆ ನಾವು ಜೀವಿಸ್ತಾ ಇದ್ದೇವೆ, ವಿಶ್ವಾಸಿಗಳೊಂದಿಗೆ ಜೀವಿಸ್ತಾ ಇದ್ದೇವೆ. ಹಾಗೂ ಒಳ್ಳೆಯವರು ಕೆಟ್ಟವರೆಂದು ನೋಡದೆ ನಾವು ಎಲ್ಲರೊಂದಿಗೆ ನಾವು ಜೀವಿಸ್ತಾ ಇದ್ದೇವೆ. ಆದರೆ ಜನರು ನಮಗೆ ಕೊಡುವಾಗ ಸಂತೋಷಿಸುತ್ತೇವೆ, ಕೊಡದೇ ಇರುವಾಗ ದುಃಖಿಸುತ್ತೇವೆ. ಮಾತ್ರವಲ್ಲ, ದೇವರು ನಮಗೆ ಕೊಡುವಾಗ ನಾವು ಸಂತೋಷಿಸುತ್ತೇವೆ, ನಮಗೆ ಸಿಕ್ಕದೆ ಹೋಗುವಾಗಲೂ ನಾವು ಚಿಂತಿಸುತ್ತೇವೆ. ಈ ಎರಡೂ ಕಾರ್ಯಗಳಲ್ಲಿಯೂ ನಾವು ನೋಡುವುದಾದರೆ ದೇವರ ಮಧ್ಯೆಯೂ ಮನುಷ್ಯನ ಮಧ್ಯೆಯೂ ವ್ಯತ್ಯಾಸ ಕಾಣುವುದಿಲ್ಲ. ಓ ನನ್ನ ಸಹೋದರನೇ, ಸಹೋದರಿಯೇ, ದೇವರ ಪ್ರೀತಿ ಅತಿ ಗಾಂಭೀರ್ಯವಾದದ್ದು. ದೇವರ ಪ್ರೀತಿ ಅತಿ ಅಮೂಲ್ಯವಾದದ್ದು. ಅವರೆಂದಿಗೂ ನಮಗೆ ವಿಮುಖರಾಗುವುದಿಲ್ಲ. ನಿನಗೆ ಎಂದಿಗೂ ದೇವರು ವಿಮುಖರಾಗುವುದಿಲ್ಲ ನನ್ನ ಸಹೋದರ ಸಹೋದರಿ. ಹೌದು, ನೀನು ದೇವರಿಗೆ ವಿಮುಖರಾಗುವುದಾದರೆ ಅವರು ನಿನಗೆ ವಿಮುಖರಾಗುತ್ತಾರೆ. ದೇವರಿಗೆ ನಾನು ಅಭಿಮುಖನಾಗಬೇಕು. ದೇವರಿಗೆ ನಾನು ಅಭಿಮುಖನಾಗಬೇಕು. ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ. ದೇವರು ನಿನ್ನನ್ನು ರಕ್ಷಿಸುವುದಕ್ಕಾಗಿ ತನ್ನ ಕರಗಳನ್ನು ಚಾಚಿದ್ದಾರೆ. ದೇವರು ನಿನಗೆ ಬಿಡುಗಡೆಯನ್ನು ಕೊಡುವುದಕ್ಕಾಗಿ ತನ್ನ ಪ್ರಿಯ ಪುತ್ರರಾದ ರಕ್ಷಕರಾದ ಪ್ರಭು ಯೇಸುವನ್ನೇ ಧಾರೆ ಎರೆದಿದ್ದಾರೆ. ದೇವರು ನಿನ್ನ ಬಾಳಿನಲ್ಲಿ ಶಾಂತಿಯನ್ನು ಕೊಡುವುದಕ್ಕಾಗಿಯೇ ಈ ಬೆಳಗಿನ ಸುಪ್ರಭಾತದಲ್ಲಿ ಆತ್ಮೀಕ ದಾಹದಲ್ಲಿ ನೀನು ಕುಳಿತುಕೊಳ್ಳುವಂತೆ ಮಾಡಿದ್ದಾರೆ. ಹಾಗೂ ಆತ್ಮಿಕ ದಾಹದಲ್ಲಿರುವವರಿಗಾಗಿ ಪ್ರಾರ್ಥಿಸುವಂತೆ ನಿನ್ನನ್ನು ಅನುಗ್ರಹಿಸಿದ್ದಾರೆ. ಓ ನನ್ನ ಸಹೋದರನೇ, ಸಹೋದರಿಯೇ, ನೀ ಚಿಂತಿಸು, ನೀ ಚಿಂತಿಸು, ಚಿಂತಿಸು, ಆಳವಾಗಿ ಚಿಂತಿಸು. ಕೀರ್ತನೆಗಾರ ಹೇಳುತ್ತಾನೆ, ನಿನ್ನ ದಾಸನಿಗೆ ವಿಮುಖನಾಗಬೇಡಯ್ಯ, ಆಪತ್ತಿನಲ್ಲಿ ಇರುವೆ, ತಡಮಾಡಬೇಡಯ್ಯ ಎಂಬುದಾಗಿ. ಹೌದು ಪ್ರಿಯರೇ, ಕೀರ್ತನೆಗಾರ ತನ್ನ ತಪ್ಪಿನ ನಿಮಿತ್ತವಾಗಿ, ತನ್ನ ಪಾಪದ ನಿಮಿತ್ತವಾಗಿ, ತನ್ನ ಅರಿವಿನ ನಿಮಿತ್ತವಾಗಿ ದೇವರ ಮುಂದೆ ಪಶ್ಚಾತ್ತಾಪ ಪಟ್ಟು ಪ್ರಾರ್ಥಿಸುತ್ತಾನೆ. ಸ್ವಾಮಿ, ನಾನು ಆಪತ್ತಿನಲ್ಲಿದ್ದೇನೆ, ತಡ ಮಾಡಬೇಡ ಎಂಬುದಾಗಿ. ಪ್ರಿಯರೇ, ಮನುಷ್ಯರ ಬಳಿ ನಾವು ಸಾಕಷ್ಟು ವಿಷಯಗಳಲ್ಲಿ ಆಪತ್ತಿನಲ್ಲಿರುವಾಗ ನಾವು ಹೋಗ್ತೇವೆ. ಕೆಲವರಿಂದ ನಮಗೆ ಉಪಶಮನ ಸಿಗ್ತದೆ, ಕೆಲವರಿಂದ ನಮಗೆ ಉಪಶಮನ ಸಿಕ್ಕುವುದಿಲ್ಲ.
ಕುಟುಂಬದಲ್ಲಿರುವಂತಹ ವ್ಯಕ್ತಿಗಳಿಂದಲೇ ನಮಗೆ ಉಪಶಮನ ಸಿಕ್ಕುವುದಿಲ್ಲ. ಆಪ್ತ ಮಿತ್ರರಿಂದ ವಿಶ್ವಾಸಿಸುವವರಿಂದಲೇ ನಮಗೆ ಉಪಶಮನ ಸಿಕ್ಕುವುದಿಲ್ಲ. ಒಮ್ಮೆ ನಮ್ಮ ಮುಂದೆ ಸಹಾಯ ಹಸ್ತ ಚಾಚಬಹುದು, ಎಮ್ಮೆ ಎರಡನೇ ಬಾರಿ ನಮಗೆ ಕರುಣೆಯನ್ನು ತೋರಿಸಬಹುದು, ಮೂರನೇ ಸಾರಿ ಮುಖ ಮರೆಸಿಕೊಳ್ಳುವಂತಹ ಸಂದರ್ಭಗಳನ್ನು ನಾವು ನೋಡುತ್ತೇವೆ. ಪ್ರಿಯರೇ, ನಾವು ದೇವರ ಮುಂದೆ ವಿಶ್ವಾಸದಲ್ಲಿ ಜೀವಿಸಬೇಕು. ದೇವರಲ್ಲಿ ನಾವು ವಿಶ್ವಾಸದಲ್ಲಿ ಜೀವಿಸಬೇಕು. ಹೌದು, ದೇವರಲ್ಲಿ ನಾವು ಭರವಸೆ ಇಟ್ಟು ಜೀವಿಸಬೇಕು. ದೇವರಲ್ಲಿ ಭರವಸೆ ಇಟ್ಟು ಜೀವಿಸುವಾಗ ದೇವರು ನಮಗೆಲ್ಲವನ್ನ ಕೊಡ್ತಾರೆ. ಎಲ್ಲವೂ ನಮಗೆ ದೇವರಿಂದ ಲಭ್ಯವಾಗ್ತದೆ. ಹೌದು ನನ್ನ ಸಹೋದರನೇ, ಸಹೋದರಿಯೇ, ಆ ದೇವರನ್ನ ನೋಡಿ ನಾವು ಪ್ರಾರ್ಥಿಸಬೇಕು. ನಾವು ಬಲಹೀನರು, ಹೌದು. ನಮ್ಮಲ್ಲಿ ಕೊರತೆ ಇದೆ, ಹೌದು. ನಮ್ಮಲ್ಲಿ ಹೋರಾಟ ಇದೆ, ಹೌದು. ಸಮಸ್ಯೆ ಇದೆ, ಹೌದು. ಸಾಲವಿದೆ, ಹೌದು. ರೋಗವಿದೆ, ಹೌದು. ಎಲ್ಲವೂ ನಮ್ಮಲ್ಲಿದೆ ಪ್ರಿಯರೇ, ಎಲ್ಲವೂ ನಮ್ಮನ್ನು ಕಾಡುತ್ತಾ ಇದೆ. ಆದರೆ ನಾವು ದೇವರ ಮುಂದೆ ಕುಳಿತುಕೊಳ್ಳುವಾಗ, ದೇವರಲ್ಲಿ ಪ್ರಾರ್ಥಿಸುವಾಗ, ದೇವರಲ್ಲಿ ವಿನ್ನಯಿಸುವಾಗ ದೇವರು ನಮಗೆ ಬೇಕಾಗಿರುವುದೆಲ್ಲವನ್ನ ನಮಗೆ ಕರುಣಿಸುವರು. ದೇವರು ನಮಗೆ ಬೇಕಾಗಿರುವುದೆಲ್ಲವನ್ನ ದಯಪಾಲಿಸುವರು. ಅವರು ಎಂದಿಗೂ ನಮ್ಮನ್ನು ಆಶೀರ್ವದಿಸದೆ ಬಿಡುವುದಿಲ್ಲ. ಯಾಕೆಂದ್ರೆ ಯೋವೇಲನ ಗ್ರಂಥದಲ್ಲಿ ದೇವರು ವಾಗ್ದಾನ ಮಾಡುತ್ತಾರೆ, ಈ ದಿನ ಮೊದಲುಗೊಂಡು ನಾನು ನಿನ್ನನ್ನು ಆಶೀರ್ವದಿಸುತ್ತೇನೆ ಎಂಬುದಾಗಿ. ಈ ದಿನ ಮೊದಲುಗೊಂಡು ನಾನು ನಿನ್ನನ್ನು ಆಶೀರ್ವದಿಸುತ್ತೇನೆ ಎಂಬುದಾಗಿ ಯೋವೇಲನ ಗ್ರಂಥದಲ್ಲಿ ದೇವರು ಮಾತನಾಡುತ್ತಾರೆ. ಓ ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು. ದೇವರ ವಾಕ್ಯ ನಿನ್ನ ಮುಂದೆ ಇದೆ, ಅದು ನಿನ್ನ ಎದುರಿನಲ್ಲಿಯೇ ಇದೆ, ಅದು ನಿನ್ನ ಹೃದಯದಲ್ಲೇ ಇದೆ, ಅದು ನಿಮ್ಮ ಸಮೀಪದಲ್ಲಿಯೇ ಇದೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತಾ ಇದೆ. ಕೀರ್ತನೆಗಾರ ಅರವತ್ತೊಂಬತ್ತನೇ ಅಧ್ಯಾಯ ಹದಿನೇಳನೇ ವಚನದಲ್ಲಿ ಹೇಳುತ್ತಾನೆ, ನಿನ್ನ ದಾಸನಿಗೆ ವಿಮುಖನಾಗಬೇಡಯ್ಯ, ಆಪತ್ತಿನಲ್ಲಿರುವೆ, ತಡಮಾಡಬೇಡಯ್ಯ ಎಂಬುದಾಗಿ. ನಿನ್ನ ದಾಸ ವಿಮುಖನಾಗಬೇಡಯ್ಯ, ನಿಮ್ಮ ದಾಸನಿಗೆ ವಿಮುಖನಾಗಬೇಡಯ್ಯ, ಆಪತ್ತಿನಲ್ಲಿರುವೆ, ತಡಮಾಡಬೇಡಯ್ಯ ಎಂಬುದಾಗಿ. ಪ್ರಿಯರೇ, ಈ ವಾಕ್ಯವನ್ನ ದೇವರ ಮುಂದೆ ಕುಳಿತು ಪ್ರಾರ್ಥಿಸಿರಿ. ಸ್ವಾರ್ಥಿಗಳಾಗಿ ಅಲ್ಲ, ದೇವರು ನನ್ನನ್ನು ಕರುಣಿಸುತ್ತಾರೆಂಬ ವಿಶ್ವಾಸದಿಂದ, ಆತ್ಮಿಕ ದಾಹದಿಂದ, ಆತ್ಮಿಕ ದಾಹದಿಂದ ಪ್ರಾರ್ಥಿಸಿರಿ ಪ್ರಿಯರೇ. ಆತ್ಮಿಕ ದಾಹವಾಗಿ ಪ್ರಾರ್ಥಿಸುವಾಗ ನಾವು ದೇವರ ಪ್ರಸನ್ನತೆಯಲ್ಲಿ ತುಂಬಿಕೊಳ್ಳುತ್ತೇವೆ. ಆತ್ಮಿಕ ದಾಹ ಎಂದರೆ ಏನೆಂದು ಅರಿಯದಿರಬಹುದು. ದೇವರೊಂದಿಗೆ ಜೀವಿಸುವಂತಹ ಜೀವನ, ದೇವರಿಗಾಗಿ ಸಮರ್ ಸಮರ್ಪಿಸುವಂತಹ ಸಮಯ, ದೇವರಿಗೂ ನನಗೂ ಇರುವಂತಹ ಒಂದು ಸಂಬಂಧ, ದೇವರ ಪ್ರೀತಿಯಲ್ಲಿ ತಲ್ಲೀನನಾಗಿ ಹೋಗುವಂತಹ ಸ್ವಭಾವ ಆತ್ಮಿಕ ದಾಹ ಎಂದರೆ. ಪಾಪವನ್ನು ದ್ವೇಷಿಸಿ ಒಳಿತನ್ನು ಮಾಡುತ್ತಾ ದೇವರೊಂದಿಗೆ ಮಾತ್ರವೇ ಜೀವಿಸುತ್ತಾ ಯಾವ ವ್ಯಕ್ತಿಯನ್ನ ಕೀಳಾಗಿ ಕಾಣದೆ ಎಲ್ಲರಲ್ಲಿಯೂ ದೈವತ್ವವನ್ನು ಕಂಡು ಬಾಳುವುದೇ ಆತ್ಮಿಕ ದಾಹ. ಹಗಲು ರಾತ್ರಿ ದೇವರ ನಾಮಸ್ಮರಣೆಯನ್ನು ಮಾಡುತ್ತಾ, ದೇವರ ನಾಮವನ್ನು ಉಚ್ಚರಿಸುತ್ತಾ, ಪರರಿಗೆ ದೇವನಾಮವನ್ನು ಬೋಧಿಸುತ್ತಾ ಜೀವಿಸುವುದೇ ಆತ್ಮಿಕ ದಾಹ. ಕೀರ್ತನೆಗಾರ ಅರವತ್ತೊಂಬತ್ತನೇ ಅಧ್ಯಾಯ ಹದಿನೇಳನೇ ವಾಕ್ಯನ, ನಿನ್ನ ದಾಸನಿಗೆ ವಿಮುಖನಾಗಬೇಡಯ್ಯ, ಆಪತ್ತಿನಲ್ಲಿರುವೆ, ತಡಮಾಡಬೇಡಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಅರವತ್ತೊಂಬತ್ತನೇ ಅಧ್ಯಾಯ ವಾಕ್ಯ ಹದಿನೇಳು. ನಿನ್ನ ದಾಸನಿಗೆ ವಿಮುಖನಾಗಬೇಡಯ್ಯ, ಆಪತ್ತಿನಲ್ಲಿರುವೆ, ತಡ ಮಾಡಬೇಡಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಹತ್ತೊಂಬತ್ತನೇ ಅಧ್ಯಾಯ ವಾಕ್ಯ ಹದಿನೇಳು. ನಿನ್ನ ದಾಸನಿಗೆ ವಿಮುಖನಾಗಬೇಡಯ್ಯ, ಆಪತ್ತಿನಲ್ಲಿರುವೆ, ತಡ ಮಾಡಬೇಡಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಅರವತ್ತೊಂಬತ್ತನೇ ಅಧ್ಯಾಯ ವಾಕ್ಯ ಹದಿನೇಳು. ನಿನ್ನ ದಾಸನಿಗೆ ವಿಮುಖನಾಗಬೇಡಯ್ಯ, ಆಪತ್ತಿನಲ್ಲಿರುವೆ, ತಡ ಮಾಡಬೇಡಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಅರವತ್ತೊಂಬತ್ತನೇ ಅಧ್ಯಾಯ ವಾಕ್ಯ ಹದಿನೇಳು.
ವಾಕ್ಯ.
ನಿನ್ನ ದಾಸನಿಗೆ ವಿಮುಖನಾಗಬೇಡಯ್ಯ, ಆಪತ್ತಿನಲ್ಲಿರುವೆ, ತಡ ಮಾಡಬೇಡಯ್ಯ.
ದಾಸನಿಗೆ ವಿಮುಖನಾಗಬೇಡಯ್ಯ.
ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಅರವತ್ತೊಂಬತ್ತನೇ ಅಧ್ಯಾಯ ಹದಿನೇಳನೇ ವಾಕ್ಯ. ನಿನ್ನ ದಾಸನಿಗೆ ವಿಮುಖನಾಗಬೇಡಯ್ಯ, ಆಪತ್ತಿನಲ್ಲಿರುವೆ, ತಡ ಮಾಡಬೇಡಯ್ಯ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಅರವತ್ತೊಂಬತ್ತು ವಾಕ್ಯ ಹದಿನೇಳು. ನಿನ್ನ ದಾಸನಿಗೆ ವಿಮುಖನಾಗಬೇಡಯ್ಯ, ಆಪತ್ತಿನಲ್ಲಿರುವೆ, ತಡ ಮಾಡಬೇಡಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಸ್ವಾಮಿ, ಸುಂದರವಾದ ಬೆಳಗಿನ ಜಾವದಲ್ಲಿ ನಿನ್ನ ಮುಂದೆ ಕುಳಿತು ನಮ್ಮನ್ನೇ ನಾವು ಸಮರ್ಪಿಸಿ ಪ್ರಾರ್ಥಿಸುತ್ತಾ ಇದ್ದೇವೆ ಸ್ವಾಮಿ. ಆತ್ಮಿಕ ದಾಹದಿಂದ ನಿನ್ನ ಮುಂದೆ ಕುಳಿತಿರುವಂತಹ ನಿನ್ನ ಮಕ್ಕಳಾಗಿರುವ ನಮ್ಮೆಲ್ಲರ ಮೇಲೆ ಕರುಣೆ ತೋರಿ ದಯ ತೋರಿತಿ ಎಂದು ನಾವು ವಿಶ್ವಾಸಿಸುತ್ತೇವೆ ಸ್ವಾಮಿ. ಕರುಣಿಸಿರಿ ರಾಜ. ಅಂತ ಈ ಲೋಕದಲ್ಲಿ ಆತ್ಮಿಕ ದಾಹದಿಂದ ನಿನ್ನ ಮುಂದೆ ಕುಳಿತು ಪ್ರಾರ್ಥಿಸುತ್ತಿರುವಂತಹ, ಹಗಲು ರಾತ್ರಿ ಧ್ಯಾನಿಸುತ್ತಿರುವಂತಹ, ಕಣ್ಣೀರಿನಿಂದಿರುವಂತಹ, ಹಲವಾರು ಹೋರಾಟಗಳಿಂದ, ಹಲವಾರು ವೇದನೆ ಭಾರಗಳಿಂದ, ಹಲವಾರು ಸಂಕಷ್ಟಗಳಿಂದ ಸಮಾಧಾನವಿಲ್ಲದೆ, ಸಂತೋಷವಿಲ್ಲದೆ, ನೆಮ್ಮದಿ ಇಲ್ಲದೆ, ಆನಂದವಿಲ್ಲದೆ, ಏಕಾಂಗಿತನದ ಬದುಕಿನಲ್ಲಿ ಬದುಕುತ್ತಿರುವಂತಹ ಆತ್ಮಿಕ ದಾಹವುಳ್ಳ ಮಕ್ಕಳಿಗೆ ಸಂರಕ್ಷಣೆಯನ್ನು ಕೊಡಿರಿ ರಾಜ. ಅವರಿಗೆ ಬೇಕಾದದನ್ನು ದಯಪಾಲಿಸಿರಿ ರಾಜ. ಅವರ ಮುಂದೆ ಇರುವಂತಹ ಹೋರಾಟಗಳು ನಿಮ್ಮ ಪರಿಶುದ್ಧ ನಾಮದಲ್ಲಿ ನೀಗಿ ಹೋಗಲಿ ರಾಜ. ಆತ್ಮಿಕ ದಾಹವುಳ್ಳವನ ಜೀವಿತದಲ್ಲಿ ಬರುವಂತಹ ಚಂಡಾಮಾರುತದಂತಹ ಸಮಸ್ಯೆಗಳನ್ನ ಜಯಿಸಲು ಅವರಿಗೆ ಶಕ್ತಿಯನ್ನು ಕೊಡಿರಿ ರಾಜ. ಹೌದು ಸ್ವಾಮಿ, ಆತ್ಮಿಕ ದಾಹದಲ್ಲಿರುವಂತಹ ಯಾಜಕರು ಒಂದೆಡೆ, ಧಾರ್ಮಿಕ ಸಹೋದರ ಸಹೋದರಿಯರು ಇನ್ನೊಂದೆಡೆ, ಶುಭ ಸಂದೇಶ ಸಾರುವವರು, ಮಿಷನರಿಗಳು, ಯಾಜಕರು, ಪಾಸ್ಟರ್ಸ್ಗಳು ಸ್ವಾಮಿ, ಪ್ರಾರ್ಥಿಸುವವರು ಸ್ವಾಮಿ, ಕುಟುಂಬದಲ್ಲಿಯೇ ಇದ್ದುಕೊಂಡು ನಿಮ್ಮನ್ನೇ ದೃಷ್ಟಿಸಿ ಹಗಲು ಇರುಳು ಪ್ರಾರ್ಥಿಸುವವರು ಸ್ವಾಮಿ, ಇವರೆಲ್ಲರೂ ಆತ್ಮಿಕ ದಾಹವುಳ್ಳವರಾಗಿದ್ದಾರೆ ಸ್ವಾಮಿ. ಇವರ ಜೀವಿತದ ಹೋರಾಟಗಳೆಲ್ಲವನ್ನು ನೀಗಿಸಿ ಇವರಿಗೆ ಶಾಂತಿಯನ್ನು, ಸಮಾಧಾನವನ್ನು ಕರುಣಿಸಿ ಇವರ ಆಲಸ್ಯಗಳನ್ನು ತೆಗೆದುಹಾಕಿರಿ ಸ್ವಾಮಿ. ವಿಶೇಷವಾಗಿ ಇಗೋ ಸ್ವಾಮಿ, Swargiya Yathreಯ ಅಂಗಾಂಗಗಳಾಗಿರುವ ಪ್ರತಿಯೊಬ್ಬ ಮಕ್ಕಳ ಮೇಲೆ ಕರುಣೆ ತೋರಿರಿ ಸ್ವಾಮಿ. ಆತ್ಮೀಕ ದಾಹದಿಂದ ಸ್ವಾಮಿ ಈ ಬೆಳಗಿನ ಸುಪ್ರಭಾತದಲ್ಲಿಯೇ ಎದ್ದು ಕುಳಿತು ಈ ಲೋಕಕ್ಕಾಗಿ ಪ್ರಾರ್ಥಿಸುವ ಕಾರ್ಯ ಕೊಟ್ಟಿದ್ದೀರಿ ರಾಜ.
ಆತ್ಮಿಕ ದಾಹವನ್ನು ಅವರಿಗೆ ಕೊಡಿರಿ ರಾಜ. ಸೈತಾನನು ಅವರನ್ನ ಕೊಳ್ಳೆ ಹೊಡೆಯದಂತೆ, ಸೈತಾನನು ಇವರನ್ನ ಬಂಧಿಸದಂತೆ ಇವರ ಬಾಯಿಗಳನ್ನು ತೆರೆಯಿರಿ, ಮನಸ್ಸನ್ನು ತೆರೆಯಿರಿ, ಆತ್ಮವನ್ನು ತೆರೆಯಿರಿ ಸ್ವಾಮಿ. ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರ ಮೇಲೆ ಕರುಣೆ ತೋರಿ, ದಯೆ ತೋರಿರಿ ಸ್ವಾಮಿ. ಸ್ವಾಮಿ, ಈ ಚಿಂತನೆಯಲ್ಲಿ ಪಾಲ್ಗೊಂಡು ಈ ಚಿಂತನೆಯನ್ನು ಧ್ಯಾನಿಸುತ್ತಿರುವಂತಹ ಮಕ್ಕಳ ಜೀವಿತದಲ್ಲಿ ಭವಿಷ್ಯದಲ್ಲಿ ಹೊಸದನ್ನು, ಹೊಸ ಭವಿಷ್ಯವನ್ನು ರೂಪಿಸಿರಿ ಸ್ವಾಮಿ. ಇವರ ಬಾಳಿನಲ್ಲಿ ಇವರಿಗೆ ಬೇಕಾದದೆಲ್ಲವನ್ನ ಕರುಣಿಸಿರಿ ಸ್ವಾಮಿ. ತಡ ಮಾಡಬೇಡಿರಿ ಸ್ವಾಮಿ. ನಿಮ್ಮ ದಾಸ ದಾಸಿಯರಾಗಿದ್ದಾರೆ ಸ್ವಾಮಿ, ನಿಮ್ಮಲ್ಲಿ ಭರವಸೆ ಇಟ್ಟವರಾಗಿದ್ದಾರೆ ಸ್ವಾಮಿ. ಇವರ ಮಕ್ಕಳನ್ನು ಆಶೀರ್ವದಿಸಿರಿ, ಇವರ ಮೊಮ್ಮಕ್ಕಳನ್ನು ಆಶೀರ್ವದಿಸಿರಿ, ಇವರು ಮಾಡುವ ವ್ಯವಸಾಯಗಳನ್ನು ಆಶೀರ್ವದಿಸಿರಿ, ಇವರ ವ್ಯಾಪಾರಗಳನ್ನು ಆಶೀರ್ವದಿಸಿರಿ, ಇವರ ಕುಟುಂಬ ಜೀವಿತದ ಸಮಸ್ಯೆ ಸಂಕಷ್ಟಗಳನ್ನು ದೂರ ಮಾಡಿರಿ. ಇವರ ಮನಸ್ಸು ಸಮಾಧಾನದ ನೆಲೆಯಲ್ಲಿ ಇರಲಿ, ಇವರಿಗೆ ಶಾಂತಿಯಾಗಲಿ, ಇವರ ಮನೆಗಳು ಉದ್ಧಾರವಾಗಲಿ. ಇದನ್ನು ಇವರು ಮಾಡುವ ಎಲ್ಲ ಕಾರ್ಯಗಳು ಕೆಲಸಗಳು ಸಫಲವಾಗಲಿ, ಪ್ರಯಾಣಗಳು ಆಶೀರ್ವಾದಕರವಾಗಲಿ, ರೋಗಗಳು ಬಿಟ್ಟು ಹೋಗಲಿ, ಬಂಧನಗಳು ಬಿಚ್ಚಿ ಹೋಗಲಿ, ಕಟ್ಟುಗಳು ಒಡೆಯಲ್ಪಡಲಿ. ಯೇಸು ನಿಮ್ಮ ಪರಿಶುದ್ಧ ನಾಮದಲ್ಲಿ ಇವರನ್ನ ತಲೆಯಿಂದ ಪಾದದವರೆಗೆ ನಿಮ್ಮ ಪರಿಶುದ್ಧ ರಕ್ತಕ್ಕೆ ಸಮರ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಅಮೇನ್,
ಆಮೇನ್.
ಅಮೇನ್.
ಆಮೇನ್. ಆಮೇನ್.